ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. 24ರ ಲೋಕಸಭಾ ರಿಸಲ್ಟ್ ನಂತರ ಕಾಂಗ್ರೆಸ್ಗೆ ಸ್ವಲ್ಪ ಚೇತರಿಕೆ ಬಂದಿತ್ತು, ಹೆಚ್ಚಿಗೆ ಸೀಟ್ಗಳನ್ನ ಗೆದ್ದಿತ್ತು. ಆಗ ಅದರ ಕ್ರೆಡಿಟ್ ನ ರಾಹುಲ್ ಗಾಂಧಿ ಅವರ ತಲೆಗೆ ಕಟ್ಟಿ ಕೈ ನಾಯಕರು ಹಿರಿ ಹಿರಿ ಹಿಗ್ಗಿದ್ರು. ಅದೇ ವಿಶ್ವಾಸದಲ್ಲಿ ರಾಹುಲ್ ಗಾಂಧಿ ಅವರು ಸಹ ಪತ್ರಿಕಾಗೋಷ್ಠಿನಲ್ಲಿ ಒಂದು ಮಾತೇಳಿದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರ ಆತ್ಮವಿಶ್ವಾಸನ ಚೂರು ಚೂರು ಮಾಡಿದೀನಿ ಅಂತ. ಅದಾಗಿ 7-8 ತಿಂಗಳ ಗ್ಯಾಪ್ ಅಲ್ಲೇ ರಾಹುಲ್ ಗಾಂಧಿ ಅವರ ಆತ್ಮವಿಶ್ವಾಸನ ಅವರದ್ದೇ ಮಿತ್ರಕೂಟದ ಅಂಗಪಕ್ಷಗಳು ಚೂರು ಚೂರು ಮಾಡ್ತಾ ಇದ್ದಾವೆ. ನಿಮಗೆ ನೆನಪಿದೆಯಾ, ನರೇಂದ್ರ ಮೋದಿ ಅವರು ಲೋಕಸಭೆಯಲ್ಲಿ ಭಾಷಣ ಮಾಡ್ತಾ ಒಂದು ಮಾತಾಡಿದ್ರು, ಇನ್ನು ಕೆಲವೇ ತಿಂಗಳಲ್ಲಿ ಇಂಡಿ ಮೈತ್ರಿಕೂಟ ಛಿದ್ರ ಛಿದ್ರವಾಗೋಗುತ್ತೆ ಅಂತ. ಹರಿಯಾಣ ಮತ್ತು ಮಹಾರಾಷ್ಟ್ರದ ಎಲೆಕ್ಷನ್ ರಿಸಲ್ಟ್ ಬಂದಾಯ್ತು. ಈಗ ಅದಕ್ಕೆ ಮುಹೂರ್ತ ಸಹ ಫಿಕ್ಸ್ ಆಗಿ ಹೋಗಿದೆ. ಆ ಕೆಲಸಕ್ಕೆ ಕೈ ಹಾಕಿರೋರು ಮೋದಿ ಅವರಲ್ಲ, ಬಿಜೆಪಿ ಅವರಲ್ಲ, ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳೇ ರಾಹುಲ್ ಬುಡನ ಅಲಗಾಡಿಸ್ತಾ ಇದ್ದಾವೆ. ರಾಹುಲ್ ಮತ್ತು ಕಾಂಗ್ರೆಸ್ ಹಟಾವೋ ಇಂಡಿ ಬಚಾವೋ ಅನ್ನುವ ಆಂದೋಲನ ಶುರು ಮಾಡ್ಬಿಟ್ಟಿದ್ದಾರೆ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳು. ಆಗ ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು, ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತ. ಏನು ವಿಪರ್ಯಾಸ ನೋಡಿ, ಇಂಡಿ ಮೈತ್ರಿಕೂಟದವರೇ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಹಟಾವೋ ಇಂಡಿ ಬಚಾವೋ ಅಂತ. ರಾಹುಲ್ ಗಾಂಧಿ ಅವರ ಪರಿಸ್ಥಿತಿ ಏನಾಗಿದೆಯಪ್ಪಾ ಅಂದ್ರೆ, ಕ್ಯಾಸೆ ಕ್ಯಾ ಹೋಗಯಾ ದೇಖ್ತೆ ದೇಖ್ತೆ, ಏನಾಯ್ತು ನೋಡ್ ನೋಡ್ತಾ ಇದ್ದಂತೆ. ಕೇವಲ 7-8 ತಿಂಗಳ ಹಿಂದೆ ಇಂಡಿ ಮೈತ್ರಿಕೂಟದ ಪ್ರಶ್ನಾತೀತ ನಾಯಕನಾಗಿದ್ದೆ, ಈಗ ನನ್ನನ್ನೇ ಕೂಟದಿಂದ ಹೊರ ಹಾಕ್ತಾ ಇದಾರಲ್ಲ ಅಂತ ಸೊರಗಿ ಹೈರಾಣಾಗಿ ಹೋಗಿದ್ದಾರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದವರು. ನಿಮ್ಗೆ ನೆನಪಿರ್ಬೋದು, ಇಂಡಿ ಗಠಬಂಧನ್ ಪ್ರಾರಂಭ ಆಗಿದ್ದೇ ಕರ್ನಾಟಕದ ಬೆಂಗಳೂರಿನಲ್ಲಿ ಕಾಂಗ್ರೆಸ್ನ ನೇತೃತ್ವದಲ್ಲಿ. ಅದಕ್ಕೆ ತಕ್ಕಂತೆ 24ರ ಲೋಕಸಭಾ ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡ ಪಾರ್ಟಿಯಾಗಿ ಹೊರಹೊಮ್ಮಿತ್ತು. ಯಾವ ಕಾಂಗ್ರೆಸ್ ಪಕ್ಷ ಇಂಡಿ ಮೈತ್ರಿಕೂಟಕ್ಕೆ ಶಂಕುಸ್ಥಾಪನೆ ಮಾಡಿ 28 ಪಕ್ಷಗಳನ್ನು ಒಂದೇ ಸೂರಿನಡಿ ತಂದಿತ್ತು, ಅದೇ ಕಾಂಗ್ರೆಸ್ ಪಕ್ಷನ ಈಗ ಅವರದ್ದೇ ಮೈತ್ರಿಕೂಟದ ಅಂಗ ಪಕ್ಷಗಳು ಗೇಟ್ ಪಾಸ್ ಕೊಟ್ಟಿದ್ದಾವೆ. ಈ ಅಭಿಯಾನನ ಶುರು ಮಾಡಿರೋದು ಬೇರೆ ಯಾರು ಅಲ್ಲ, ಕೇಜ್ರಿವಾಲ್ರು ಮತ್ತು ಮಮತಾ ಬ್ಯಾನರ್ಜಿ. ಯಾರೋ ಕಟ್ಟಿದ ಮನೆಗೆ ಇನ್ಯಾರೋ ಬಂದು ಸೇರ್ಕೊಂಡ್ರು ಅನ್ನುವಂತೆ ಕಾಂಗ್ರೆಸ್ಸೇ ಕಟ್ಟಿದ್ದಂತ ಇಂಡಿ ಕೂಟದಿಂದ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರನ್ನ ಅನಾಥರನ್ನಾಗಿ ಮಾಡಿ ಹೊರದಬ್ಬಲಾಗ್ತಾ ಇದೆ. ಇದು ಹರಿಯಾಣ ಮತ್ತು ಮಹಾರಾಷ್ಟ್ರದ ರಿಸಲ್ಟ್ ನಂತರದ ದಿನಗಳಿಂದನೇ ಕಾವೇರತೊಡಗಿತ್ತು. ವಿಷಯ ಬೂದಿ ಮುಚ್ಚಿದ ಕೆಂಡದಂತಿತ್ತು, ಈಗ ಜ್ವಾಲಾಮುಖಿಯಾಗಿ ಸ್ಫೋಟಗೊಳ್ತಾ ಇದೆ. ಇದಕ್ಕೆ ಕಾರಣ ದಿಲ್ಲಿ ವಿಧಾನಸಭಾ ಚುನಾವಣೆ. ಮುಂಬರಲಿರುವ ಫೆಬ್ರವರಿ ತಿಂಗಳಲ್ಲಿ ದಿಲ್ಲಿಗೆ ಎಲೆಕ್ಷನ್ ನಡೆಯಲಿದೆ. ಕಾಂಗ್ರೆಸ್ನ ನಾಯಕ ಅಜಯ್ ಮಕೇನ್ ಅವರು ಡಿಲ್ಲಿನಲ್ಲಿ ಕೂತು ಆಮ್ ಆದ್ಮಿ ಪಕ್ಷ ಮತ್ತು ಅರವಿಂದ್ ಕೇಜ್ರಿವಾಲ್ ರ ವಿರುದ್ಧ ಡೆರೋಗೇಟರಿ ಕಮೆಂಟ್ ಮಾಡಿದ್ರು. ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷ ದೇಶದ್ರೋಹಿಯಂತೆ. ಈಗಾಗಲೇ ಅರವಿಂದ್ ಕೇಜ್ರಿವಾಲ್ ಅವರು ಈ ಹಿನ್ನೆಲೆಯಲ್ಲೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಜೊತೆಗೆ ಡಿಲ್ಲಿನಲ್ಲಿ ಸೀಟ್ ಶೇರಿಂಗ್ ಮಾಡ್ಕೊಳ್ಳೋದಿಲ್ಲ, ದಿಲ್ಲಿನಲ್ಲಿ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಸಪರೇಟ್ ಆಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಯಾವಾಗ ತನ್ನನ್ನೇ, ತನ್ನ ಪಾರ್ಟಿಯನ್ನೇ ದೇಶದ್ರೋಹಿ ಅಂತ ಕರೆದ್ರು kejriwal ಕೈ ಕಟ್ಟಿ ಕೂರೋದಕ್ಕೆ ಸಾಧ್ಯನಾ? ಎಲ್ಲಿಲ್ಲದ ಕೋಪ ಬಂತು ಅರವಿಂದ್ kejriwalರಿಗೆ. ತನ್ನ ಎಲ್ಲ ಚೇಲಾ ಚಪೇಟಗಳನ್ನ ಕಾಂಗ್ರೆಸ್ನ ಅಜಯ್ ಮಾಕನ್ ಮತ್ತು ಕಾಂಗ್ರೆಸ್ ವಿರುದ್ಧ ರಾಹುಲ್ ಗಾಂಧಿ ಅವರನ್ನು ಬಿಡ್ತಾ ಇಲ್ಲ. ಈಗ ಅವರು ಫೀಲ್ಡ್ ಇಳಿಸಿ ಕದನನೇ ಶುರು ಮಾಡ್ಬಿಟ್ಟಿದ್ದಾರೆ. 24 ಗಂಟೆಗಳೊಳಗಾಗಿ ಅಜಯ್ ಮಾಕನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಆಗದೆ ಹೋದ್ರೆ ಇಂಡಿ ಮೈತ್ರಿಕೂಟದಿಂದಲೇ ಕಾಂಗ್ರೆಸ್ನ ಹೊರದಬ್ಬಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ kejriwal. ಈ ವಾಗ್ವಾದ ಎಷ್ಟರ ಮಟ್ಟಿಗೆ ಹೋಗ್ಬಿಟ್ಟಿದೆಯಪ್ಪ ಅಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೆ ಬಿಜೆಪಿಗಳು ಫಂಡ್ ಮಾಡ್ತಾ ಇದ್ದಾರಂತೆ. ಕಾಂಗ್ರೆಸ್ ಏನು ಈಗ ಆಲ್ರೆಡಿ ದಿಲ್ಲಿ ವಿಧಾನಸಭೆಗೆ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿದೆ. ಆ ಲೀಸ್ಟ್ ನ ತಯಾರು ಮಾಡಿರೋದು ಬಿಜೆಪಿ ಅವರಂತೆ. ಇಂತಹ ಸೀರಿಯಸ್ ಅಲಿಗೇಷನ್ಸ್ ನ ಆಮ್ ಆದ್ಮಿ ಪಾರ್ಟಿ ಈಗ ಕಾಂಗ್ರೆಸ್ ವಿರುದ್ಧ ಮಾಡ್ತಾ ಇದೆ. ಬರೀ kejriwal ಮತ್ತು ಆಮ್ ಆದ್ಮಿ ಪಕ್ಷ ಮಾತ್ರ ಇಂಡಿ ಮೈತ್ರಿಕೂಟದಲ್ಲಿ ಕಾಂಗ್ರೆಸ್ನೊಂದಿಗೆ ಜಗಳ ಆಡ್ತಾ ಇಲ್ಲ. ಆರ್ಜೆಡಿಗೂ ಸಹ ಅಸಮಾಧಾನ ಇದೆ, ಅಖಿಲೇಶ್ ಯಾದವ್ ಅವರ ಎಸ್ಪಿಗೂ ಸಹ ಅಸಮಾಧಾನ ಇದೆ. ಮಮತಾ ಬ್ಯಾನರ್ಜಿ ಅವರಂತೂ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ನಾಯಕತ್ವಕ್ಕೆ ನಾನು ರೆಡಿ ಅಂತ. ಲಾಲು ಪ್ರಸಾದ್ ಯಾದವ್ ಅವರಂತೂ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಮಮತಾ ಬ್ಯಾನರ್ಜಿ ಅವರಿಗೆ ಇಂಡಿ ನಾಯಕತ್ವದ ಪಟ್ಟ ಕಟ್ಬಿಡಿ, ವೆಸ್ಟ್ ಬೆಂಗಾಲ್ ಇಂದನೇ ವೆಸ್ಟ್ ಬೆಂಗಾಲ್ ಸರ್ಕಾರ ಮತ್ತು ಇಂಡಿ ಕೂಟನ ಚಲಾಯಿಸ್ತಾರೆ ಅಂತ ಫಾರ್ಮಾನು ಸಹ ಹೊರಡಿಸಿದ್ದಾರೆ. ಎಂತ ಗತಿ ಬಂತು ನೋಡಿ ಒಂದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಗೆ. ಸ್ಥಳೀಯ ಪಕ್ಷಗಳ ಕೈನಲ್ಲಿ ಮಹಾಮಂಗಳಾರತಿ ಮಾಡಿಸಿಕೊಳ್ಬೇಕು. ಒಟ್ಟಾರೆ ಕಾಂಗ್ರೆಸ್ಗೆ ಈಗ ಡಬಲ್ ಶಾಕು. ಈ ಹಿಂದೆ ನಾಯಕತ್ವನೇ ಬದಲಾವಣೆ ಮಾಡಿ ಅಂತ ಮಮತಾ ಬ್ಯಾನರ್ಜಿ ಅವರು ಧ್ವನಿ ಎತ್ತಿ ಮಾತಾಡಿದ್ರೆ, ಈಗ ಕಾಂಗ್ರೆಸ್ನೇ ಇಂಡಿ ಮೈತ್ರಿಕೂಟದಿಂದ ಎತ್ತಿ ಹೊರಗೆ ಎಸೆಯಿರಿ ಅಂತ ಆಮ್ ಆದ್ಮಿ ಪಕ್ಷ ಮಾತಾಡ್ತಾ ಇದೆ. ಸ್ನೇಹಿತರೆ, ದಿಲ್ಲಿನಲ್ಲಿ ಮಾತ್ರ ಈ ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ಕಚ್ಚಾಟದ ಲಾಭ ಬಿಜೆಪಿಗೆ ಸಿಗ್ತಾ ಇದೆ. ತ್ರಿಕೋನ ಸ್ಪರ್ಧೆ ಆದ್ರೆ ಅಲ್ಲಿ ಬಿಜೆಪಿಗೆ ಅನುಕೂಲ ಆಗೋದು. ಅರವಿಂದ್ kejriwal ಮತ್ತು ಆಮ್ ಆದ್ಮಿ ಪಾರ್ಟಿನ ದೇಶದ್ರೋಹಿ ಪಕ್ಷ ಅಂತ ಕರೆದಿರೋರು ಯಾರು? ಅಜಯ್ ಮಾಕನ್. ಇವ್ರೇನ್ ಸಾಮಾನ್ಯ ವ್ಯಕ್ತಿನ? ಕಾಂಗ್ರೆಸ್ ಪಕ್ಷದ ಕೋಶಾಧ್ಯಕ್ಷರು. ಕಾಂಗ್ರೆಸ್ನ ಆದಾಯ, ಹಣಕಾಸಿನ ವ್ಯವಹಾರನೆಲ್ಲ ನೋಡ್ಕೊಳ್ಳೋದು ಇವ್ರೇ. ಅಂದ್ರೆ ಮ್ಯಾಟ್ರು ಸಾಕಷ್ಟು ಸೀರಿಯಸ್ ಆಗಿದೆ ಅಂತ ಅರ್ಥ. ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನುವಂತೆ ಇಂಡಿ ಮೈತ್ರಿಕೂಟದಲ್ಲಿ ಏನೇ ಗಲಬಲಿ ಆದ್ರೂನು ಅದೆಲ್ಲ ರಾಹುಲ್ ಗಾಂಧಿಯವರ ಬುಡ ಮತ್ತು ಕಾಂಗ್ರೆಸ್ ಬುಡಕ್ಕೆ ಬರ್ತಾ ಇದೆ ಕೊನೆಗೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಅಖಿಲೇಶ್ ಯಾದವ್ ಅವರು ಮೊನ್ನೆ ಡೆಲ್ಲಿಗೆ ಹೋದಾಗ ಪ್ರೆಸ್ ಕಾನ್ಫರೆನ್ಸ್ ಯಾರ ಜೊತೆಗೆ ಮಾಡಿರೋದು? ಅರವಿಂದ್ kejriwalರ ಜೊತೆಗೆ. ನಮ್ಮ ಸಂಪೂರ್ಣ ಬೆಂಬಲ ದಿಲ್ಲಿ ವಿಧಾನಸಭಾ ಎಲೆಕ್ಷನ್ ಅಲ್ಲಿ kejriwal ಜೊತೆಗಿದೆ ಅಂತ ಓಪನ್ ಆಗಿ ಹೇಳಿದ್ದಾರೆ. ಇದರ ಅರ್ಥ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಕೊಡ್ತಾ ಇಲ್ಲ ಅನ್ನೋದೇ. ಈ ಮಟ್ಟಿಗಿನ ಅವಮಾನ ಸಹಿಸಿಕೊಂಡು ಕಾಂಗ್ರೆಸ್ನವರು ಇಂಡಿ ಮೈತ್ರಿಕೂಟದಲ್ಲಿ ಮುಂದುವರೆದ್ರೆ ಅದೇನೋ ಅಂತಾರಲ್ಲ, ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತ. ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. 24ರ ಲೋಕಸಭಾ ಚುನಾವಣೆಯ ನಂತರ ಸ್ಥಳೀಯ ಪಾರ್ಟಿಗಳಿಗೆ ಅನ್ಸಿತ್ತು, ಇದಂತೂ ನಿಜ ಪ್ರಾರಂಭದಲ್ಲಿ. ಯಾಕಂದ್ರೆ ಕಾಂಗ್ರೆಸ್ನ ಪರ್ಫಾರ್ಮೆನ್ಸ್ ಸುಧಾರಣೆಯಾಗಿ 99 ಸೀಟ್ ಗೆದ್ದಿದ್ರಿಂದ ಮತ್ತೆ ಜೀವ ಬಂದಿದೆ ಕಾಂಗ್ರೆಸ್ಗೆ. ಇಂಡಿ ಮೈತ್ರಿಕೂಟದ ನೇತೃತ್ವ ವಹಿಸಲಿ, ಮೋದಿನ ಸಮರ್ಥವಾಗಿ ಎದುರಿಸಬಲ್ಲರು ರಾಹುಲ್ ಗಾಂಧಿ ಅನ್ನುವ ಆಶಾಭಾವ ಸ್ಥಳೀಯ ಪಾರ್ಟಿಗಳಿಗೆ ಇತ್ತು. ಆದ್ರೆ ಅವ್ರಿಗೆ ಏನ್ ಗೊತ್ತು, ಅದು ಒಂದು ಫ್ಲೋ ನಲ್ಲಿ ಗೆದ್ದಿದ್ದು ತುಕ್ಕ.
ಅದರಲ್ಲಿ ಕಾಂಗ್ರೆಸ್ನವರ ಶ್ರಮ ಏನೂ ಇಲ್ಲ ಅಂತ ಗೊತ್ತಾಗೋದಕ್ಕೆ ಕೇವಲ 6 ತಿಂಗಳ ಅಂತರದಲ್ಲಿ ನಡೆದ ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ರಿಸಲ್ಟೇ ಜೀವಂತ ಉದಾಹರಣೆ. ಸ್ಪಷ್ಟವಾಗಿ ಗೊತ್ತಾಯಿತು ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳಿಗೆ ರಾಹುಲ್ ಗಾಂಧಿ ಮಹಾನಾಯಕ ಅಲ್ಲ, ಟುಸ್ಪಟಾಕಿ ಅಂತ. ಪ್ರಾರಂಭದಲ್ಲಿ ಎಲ್ಲ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳು 99 ಸೀಟು ಪ್ರಾರಂಭದಲ್ಲಿ ಕಾಂಗ್ರೆಸ್ ಗೆದ್ದಾಗ ಸ್ಥಳೀಯ ಪಕ್ಷಗಳು ಅನ್ಕೊಂಡಿದ್ದೇನು, ಓಹೋ ಕಾಂಗ್ರೆಸ್ ಏನೋ ಸಾಧನೆ ಮಾಡ್ಬಿಟ್ಟಿದೆ, ಈ ಹಡಗಿನಲ್ಲಿ ಕೂತು ನಾವು ಅಧಿಕಾರ ಅನ್ನುವ ದಡ ಸೇರಬಹುದು ಅಂತ ಕಾಂಗ್ರೆಸ್ ಜೊತೆಗೆ ಪ್ರಯಾಣ ಬೆಳೆಸಿದ್ರು. ಈಗ ಸಮುದ್ರದ ಮಧ್ಯೆ ಇರುವಂತಹ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ನೇತೃತ್ವ ವಹಿಸಿದಂತಹ ಹಡಗು ಹರಿಯಾಣ ಮತ್ತು ಮಹಾರಾಷ್ಟ್ರ ಎಂಬ ಎರಡು ದೊಡ್ಡ ಮಟ್ಟದ ಅಲೆ ಅಪ್ಪಳಿಸಿ ಆಲ್ಮೋಸ್ಟ್ ಆಲ್ ಡ್ಯಾಮೇಜ್ ಆಗ್ಬಿಟ್ಟಿದೆ. ಈಗೋ ಆಗ್ಲೋ ಮುಳುಗುವ ಪರಿಸ್ಥಿತಿನಲ್ಲಿದೆ. ಇಂತಹ ಮುಳುಗುವ ಹಡಗಿನ ಜೊತೆಗೆ ಯಾರು ಹೋಗೋದಕ್ಕೆ ಇಷ್ಟಪಡ್ತಾರೆ? ಸ್ನೇಹಿತರೆ, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅಧಿಕಾರ ಅನ್ನೋದು ಬಹಳ ನಿಷ್ಠುರವಾದದ್ದು. ಓಡೋ ಕುದುರೆ ಬಾಲ ಹಿಡಿಯೋರೇ ಜಾಸ್ತಿ. ಈಗ ವಾಸ್ತವ ರಾಜಕಾರಣದಲ್ಲಿ ಓಡ್ತಾ ಇರೋ ಕುದುರೆ ಮೋದಿ. 2024ರ ರಿಸಲ್ಟ್ ಬಂದಾದ್ಮೇಲೆ ಮಮತಾ ಬ್ಯಾನರ್ಜಿ ಏನ್ ಹೇಳಿದ್ರು? ಹೌದು ಹೌದು, ಕಾಂಗ್ರೆಸ್ನವ್ರು 99 ಸೀಟ್ ಗೆದ್ಬಿಟ್ಟಿದ್ದಾರೆ, ಪ್ರದರ್ಶನ ಉತ್ತಮವಾಗಿದೆ, ರಾಹುಲ್ ರಲ್ಲಿ ಏನೋ ಒಂದು ಶಕ್ತಿ ಇದೆ, ಅವರೇ ಮುನ್ನಡೆಸ್ಲಿ ಅಂತ ಕಾಂಗ್ರೆಸ್ಗೆ ಬಲ ತುಂಬಿದ್ರು. ಯಾವಾಗ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಹಿನ್ನಡೆ ಆಯ್ತೋ, ಹೀನಾಯವಾಗಿ ಕೈಗೆ ಸೋಲಾಯ್ತೋ, ಈಗ ಅದೇ ಮಮತಾ ಬ್ಯಾನರ್ಜಿ ಅವರು ಕಾಂಗ್ರೆಸ್ ಬಲೂನ್ಗೆ ಪಿನ್ ಹೊಡೆದಿದ್ದಾರೆ. ಅದಕ್ಕೆ ಹೇಳಿದ್ದು ಅಧಿಕಾರ ಅನ್ನೋದು ಬಹಳ ನಿಷ್ಠುರವಾದದ್ದು. ಬಲಾಢ್ಯರು ಮಾತ್ರ ಅದನ್ನು ಉಳಿಸಿಕೊಳ್ಳೋದಕ್ಕೆ ಸಮರ್ಥರಾಗಿರ್ತಾರೆ. ಇಲ್ಲವಾದ್ರೆ ನಿಮ್ಮ ಅಕ್ಕ ಪಕ್ಕ ಇರೋರೆ ನೋಡ್ತಿದ್ದಂತೆ ನಿಮ್ಮನ್ನ ಮುಳುಗಿಸಿ ನಿಮ್ಮ ತಲೆ ಮೇಲೆ ಕಾಲಿಟ್ಟು ತಾವು ದಡ ಸೇರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ಇಂಡಿ ಮೈತ್ರಿಕೂಟದಲ್ಲೂ ಸಹ ಆಗ್ತಾ ಇರೋದು ಅದೇ. 240 ಸೀಟ್ ಗೆದ್ರು ದೆಹಲಿಯ ಕೇಂದ್ರ ಕಚೇರಿಗೆ ಬಂದಂತ ಮೋದಿಯ ಮುಖದಲ್ಲಿ ಭಾವನೆಗಳೇ ಇರಲಿಲ್ಲ, ಮುಖ ಬಾಡಿ ಹೋಗಿತ್ತು. ಬಹುಮತ ಬರ್ಲಿಲ್ಲಲ್ಲ ಅನ್ನುವ ಚಿಂತೆಯ ಗೆರೆ ಮೋದಿ ಮುಖದಲ್ಲಿ ಕಾಣ್ತಾ ಇತ್ತು. ಆದ್ರೆ ಅವರು ಅದನ್ನ ಜಾಸ್ತಿ ದಿನ ಮುಂದುವರಿಯೋದಕ್ಕೆ ಬಿಡ್ಲಿಲ್ಲ. ತಕ್ಷಣ ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡ್ರು, ಎಲ್ಲಿ ಕುಂದಾಗಿದೆ ಅಂತ ಅರ್ಥ ಮಾಡ್ಕೊಂಡ್ರು. ಹರಿಯಾಣ ಮಹಾರಾಷ್ಟ್ರನ ಯಾರು ಊಹಿಸದ ರೀತಿನಲ್ಲಿ ಬಿಜೆಪಿನ ಗೆಲ್ಲಿಸಿಕೊಂಡು ಬಂದ್ರು. ಆದ್ರೆ ಆ ಕಡೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರು 99 ಸೀಟನ್ನೇ ಗೆದ್ದಿದ್ದು ನನ್ನ ದೊಡ್ಡ ಸಾಧನೆ ಅನ್ನುವ ಸಂಭ್ರಮಾಚರಣೆನ ಈಗಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ಗೆ ಈ ಸ್ಥಿತಿ ಬಂದಿರೋದು. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.